ಹಲೋ ಮಕ್ಕಳೇ, ನಮ್ಮ ಫನ್ ಲರ್ನಿಂಗ್ ಕ್ಲಾಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಮ್ಮ Kathasangama ಚಾನೆಲ್ನ ಟೀಚರು ನಿಮಗೆ ಬಣ್ಣಗಳ ಹೆಸರನ್ನ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಬನ್ನಿ ಕಲಿಯೋಣ.
ಇದು ಕೆಂಪು. ಇಂಗ್ಲಿಷ್ನಲ್ಲಿ ಇದನ್ನ RED ಎನ್ನುತ್ತಾರೆ. ನೋಡಿ, ಈ ಆಪಲ್ ಎಷ್ಟು ಕೆಂಪಾಗಿದೆ. ಇದು ನೀಲಿ. ಇಂಗ್ಲಿಷ್ನಲ್ಲಿ ಇದನ್ನ ಬ್ಲೂ ಅನ್ನುತ್ತಾರೆ. ಈ ಬಲೂನು ನೀಲಿಯಾಗಿದೆ, ಅದೆಷ್ಟು ಸುಂದರ. ಇದು ಹಳದಿ. ಇಂಗ್ಲಿಷ್ನಲ್ಲಿ ಇದನ್ನು ಯೆಲ್ಲೋ ಎನ್ನುತ್ತಾರೆ. ಈ ಬಾಳೆಹಣ್ಣು ಹಳದಿಯಾಗಿದೆ, ಬಹಳ ರುಚಿಕರ. ಇದು ಹಸಿರು. ಇಂಗ್ಲಿಷ್ನಲ್ಲಿ ಇದನ್ನು ಗ್ರೀನ್ ಎನ್ನುತ್ತೇವೆ. ಗಿಡಗಳು ಮತ್ತು ಎಲೆಗಳು ಹಸಿರು ಬಣ್ಣದಾಗಿವೆ. ಇದು ಕಿತ್ತಳೆ. ಇಂಗ್ಲಿಷ್ನಲ್ಲಿ ಇದನ್ನು ಆರೆಂಜ್ ಎನ್ನುತ್ತೇವೆ. ಈ ಹಣ್ಣಿನ ಹೆಸರು ಕಿತ್ತಳೆ. ಇದು ಗುಲಾಬಿ. ಇಂಗ್ಲಿಷ್ನಲ್ಲಿ ಇದನ್ನು ಪಿಂಕ್ ಎನ್ನುತ್ತೇವೆ. ಈ ಟೆಡಿ ಬೇರ್ ಎಷ್ಟು ಸುಂದರ. ಇದು ನೇರಳೆ. ಇಂಗ್ಲಿಷ್ನಲ್ಲಿ ಇದನ್ನ ಪರ್ಪಲ್ ಎನ್ನುತ್ತೇವೆ. ಈ ದ್ರಾಕ್ಷಿ ಹಣ್ಣು ನೇರಳೆ ಬಣ್ಣದ್ದಾಗಿದೆ. ಇದು ಬಿಳಿ. ಇಂಗ್ಲಿಷ್ನಲ್ಲಿ ಇದನ್ನ ವೈಟ್ ಎನ್ನುತ್ತೇವೆ. ಮೋಡಗಳು ಬಿಳಿ ಮತ್ತು ಮೃದುವಾಗಿರುತ್ತವೆ. ಇದು ಕಪ್ಪು. ಇಂಗ್ಲಿಷ್ನಲ್ಲಿ ಇದನ್ನ ಬ್ಲ್ಯಾಕ್ ಎನ್ನುತ್ತೇವೆ. ರಾತ್ರಿ ಆಕಾಶ ಎಷ್ಟು ಕಪ್ಪಗಿದೆ. ಇದು ಕಂದು. ಇಂಗ್ಲಿಷ್ನಲ್ಲಿ ಇದನ್ನ ಬ್ರೌನ್ ಎನ್ನುತ್ತೇವೆ. ಚಾಕ್ಲೇಟ್ ಕಂದು ಬಣ್ಣದಾಗಿದೆ ಮತ್ತು ಮಕ್ಕಳಿಗೆ ಬಹಳ ರುಚಿಕರ. ಇದು ಬೂದು. ಇಂಗ್ಲಿಷ್ನಲ್ಲಿ ಇದನ್ನ ಗ್ರೇ ಎನ್ನುತ್ತೇವೆ.
ಈ ಬೂದು ಬಣ್ಣದ ಮೋಡಗಳಿಂದ ಮಳೆ ಬರುತ್ತದೆ.
ಇದು ವೈಡೂರ್ಯ ಬಣ್ಣ. ಇಂಗ್ಲಿಷ್ನಲ್ಲಿ ಇದನ್ನು ಟರ್ಕ್ವಾಯ್ಸ್ ಎನ್ನುತ್ತೇವೆ. ಈ ರತ್ನ ನೋಡಲು ಬಹಳ ಹೊಳಪಿನಿಂದ ಇರುತ್ತದೆ. ವಾ, ಈಗ ನೀವು ಕೆಲವು ಬಣ್ಣಗಳ ಹೆಸರುಗಳನ್ನು ಕಲಿತುಕೊಂಡಿದ್ದೀರಿ. ನಾವು ಈಗ ಆ ಎಲ್ಲ ಬಣ್ಣಗಳ ಹೆಸರನ್ನ ಮತ್ತೆ ಒಂದು ಸಾರಿ ನೋಡೋಣ.
ಕೆಂಪು RED, ನೀಲಿ BLUE, ಹಳದಿ YELLOW, ಹಸಿರು GREEN, ಕಿತ್ತಳೆ ORANGE, ಗುಲಾಬಿ PINK, ನೇರಳೆ PURPLE, ಬಿಳಿ WHITE, ಕಪ್ಪು BLACK, ಕಂದು ಬಣ್ಣ BROWN ಬೂದು ಬಣ್ಣ GREY ವೈಡೂರ್ಯ TURQUOISE.
ನಮ್ಮ ಟೀಚರು ನಿಮಗೆ ಬಣ್ಣಗಳ ಹೆಸರನ್ನ ಎಷ್ಟು ಅದ್ಭುತವಾಗಿ ಹೇಳ್ಕೊಟ್ರು ಅಲ್ವಾ? ನೀವೀಗ ಹಲವಾರು ಬಣ್ಣಗಳ ಹೆಸರನ್ನ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕಲ್ತ್ಕೊಂಡಿದ್ದೀರಾ. ನಿಮಗೆ ಯಾವ ಬಣ್ಣ ತುಂಬ ಇಷ್ಟ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಕಲಿಯೋಕೆ ಹಾಗೆ ಮಜಾ ಮಾಡೋಕಿದ್ರೆ ನಮ್ಮ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ.